ಅವರು ದಸ್ರಾಕ್ಕೆ ಬರ್ತಾ ಇದ್ದಾರಲ್ವ, ನಮ್ಮ ಮೈಸೂರು ನಮ್ಮ ದಸರಾ, ಹಾಗಾಗಿ ಪಾಪ ಅಲ್ಲಿ ಕಾಡು ಜನರಿಂದ ಬಂದು ಚೆನ್ನಾಗಿ ಇದು ಮಾಡ್ತಿದ್ದಾರಲ್ಲ, ಹಾಗಾಗಿ ಮಾಡಬೇಕು ಅನ್ನಿಸ್ತು.
ಈ ಕಡೆ
ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಎಲ್ಲಿಯವರು ಅಮ್ಮ ನೀವು?
ನಮ್ಮ ಮೈಸೂರು ಕುವೆಂಪು ನಗರ, ಶಾಂತಾರಾಮ್, ಡಾಕ್ಟರ್ ಶಾಂತಾರಾಮಕೃಷ್ಣ.
ನಿಮ್ಮ ಹೆಸರು ಅಮ್ಮ? ಏನೇನು ಊಟ ಮಾಡಿಸ್ಕೊಟ್ಟಿದ್ದೀರ?
ಅದೇ ಮಟನ್, ಇದು chicken pulao, chicken chops, chicken kebab, ಮತ್ತು ಒಂದು ಸ್ವೀಟು, ರೈತ.
ಇದನ್ನ ಯಾಕೆ ಶುರು ಮಾಡಬೇಕು ಅನ್ನಿಸ್ತು?
ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ನಮ್ಮ ಮೈಸೂರು ನಮ್ಮ ದಸರಾದೆಲ್ಲ ಬಂದಾಗ ಆನೆಗಳು ಮಾವುತರು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಆಗಾಗ ಹೋಗ್ತಾ ಇರ್ತೀನಿ, ಆಡಿ ಜನಕ್ಕೆ ಹೋಗ್ತಾ ಇರ್ತೀನಿ. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಎಲ್ಲ ಒಟ್ಟಾಗೆಲ್ಲ ಸಿಕ್ಕಿದ್ರಲ್ಲ ಅಂತ ಖುಷಿ ಆಯಿತು.
ಪ್ರತಿ ವರ್ಷ
ಶಿಬಿರಗಳಿಗೆ ಯಾವ
ಪ್ರತಿ ವರ್ಷವೂ ಒಂದಲ್ಲ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಆಚರಿಸ್ತಾ ಇದ್ದೀರಾ?
ಆನೆ ಶಿಬಿರಗಳಿಗೆ ಏನಕ್ಕೆ ಹೋಗ್ತೀರಿ? ಯಾವಾಗ ಯಾವಾಗ?
ಎಲ್ಲಿ
ಆನೆ ಶಿಬಿರಗಳಿಗೆ ಯಾವಾಗ ಹೋಗ್ತೀರಾ, ಏನೇನು?
ಶಿಬಿರಗಳಿಗೆ ಆನೆ
ಅದು ಈ ಥರ ಏನಾರ ನಂಗೆ ನಮ್ಮ ಮಕ್ಳು ಬರ್ತಡೇ ಇರಲಿ, ಮತ್ತು ನನ್ನ ಮನಸ್ಸಿಗೆ ಏನಾರು ಅನ್ಸಿದ್ರೆ ಅಲ್ಲಿಂದ ಏನೋ ಫೋನ್ ಬಂತು ಅಂದರೆ ಓಡೋಗ್ತೀನಿ, ಮಾಡ್ತೀನಿ.
ಹ್ಞೂ ಏನು ಒಳ್ಳೇದಾಗಿದೆ ನಿಮಗೆಲ್ಲ?
ಹಾಂ, ಒಳ್ಳೆಯದಾಗಿದೆ. ನಮ್ಗೆ ಅವ್ರ ಥರ ತುಂಬ ಖುಷಿ ಪಡ್ತೀನಿ, ಒಳ್ಳೆಯದಾಗಿದೆ.
ಮಾತೃ ಕುಟುಂಬದವ್ರಿಗೆ ಯಾಕೆ ಮಾಡಬೇಕು ಅನ್ನಿಸ್ತು?
ಹಾಂ, ಮಾವುತರು ಕೂಡ ಇಲ್ಲ ಇಲ್ಲ, ನಮಗಂತೂ ತುಂಬಾ ಖುಷಿ ಆಗುತ್ತೆ.
ಅಲ್ಲ, ಅವ್ರಿಗೆ ಮಾಡಬೇಕು ಅನ್ನೋದು ಯಾಕೆ ಅನ್ನಿಸ್ತು ನಿಮಗೆ?
ಆದರೆ ಕಾಡು ಜನ ಅಲ್ವಾ, ಅವ್ರಿಗೇನು ಸಿಗಲ್ಲ, ಮಾಡಲ್ಲ. ಹಾಗಾಗಿ ನಾವು ಅಲ್ಲೋಗಿ ಅವ್ರಿಗೆ ಎಲ್ಪ್ ಮಾಡಿ ಒಂದು ಏನೋ ಒಂದು ಇದು ಮಾಡಿದ್ರೆ ನಮಗೊಂಥರ ತೃಪ್ತಿ, ಸಮಾಧಾನ, ನೆಮ್ಮದಿ ಬರುತ್ತೆ, ಒಳ್ಳೆಯದಾಗುತ್ತೆ.
ಈ ಕೋಟ್ಯಾಂತರ ಜನ ಜಂಬೂ ಸವಾರಿಗೆ ಬರ್ತಾರೆ, ಅದನ್ನ ನೋಡ್ಕೊಳ್ತಾರೆ.
ಹಾಂ, ಹೌದು ಹೌದು, ಕೋಟ್ಯಂತರ ಜನ ಬರ್ತಾರೆ, ಎಲ್ಲ ಎಷ್ಟೋ ಜನ ಯಾವ ದೇಶ ಕಡೆ ಎಲ್ಲ ಬರ್ತಾರೆ. ಅಂಥ ಮಾವುತರಿಗೆ ನಮ್ಮ ದಸರಾ, ನಮ್ಮ ಮೈಸೂರು ಅಂದಮೇಲೆ ನಾವು ಮಾಡಲೇಬೇಕು. ಹಾಗಾಗಿ ನಂಗೆ ಇಷ್ಟ ಆಯಿತು, ನಾನು ಮಾಡ್ತಾಯಿದ್ದೀನಿ.
ನೀವು ಒಬ್ಬರೇನೆ?
ಹಾಂ,
ಇನ್ನು ನಿಮ್ಮ ನಿಮ್ಮ ಮನೆ ಕುಟುಂಬಸ್ಥರಿಂದ ಪ್ರತಿ ವರ್ಷ
ಹೌದು, ಪ್ರತಿ ವರ್ಷ. ಹೌದು,
ಆಯ್ತು.
ಡಾಕ್ಟರ್ ಶಾಂತಾ ರಾಮಕೃಷ್ಣ ಅಂತ ನನ್ನ ಹೆಸರು.
ಅವರು ಈ ಥರ ಎಲ್ಲ ಊಟ ಮಾಡಿಸುವಂಥದ್ದು ಒಂದು ಸಮಾಜ ಕಾರ್ಯ ಏನು ಅನ್ಸುತ್ತೆ?
ಸರ್, ಅವರು ಸಮಾಜ ಸೇವಕಿಯಾಗಿ ಸುಮಾರು ಹಲವಾರು ವರ್ಷಗಳಿಂದ ಸಮಾಜಕ್ಕೆ ದುಡಿತಾ ಇದ್ದಾರೆ. ಮತ್ತು ಇಡೀ ಸಮಾಜಕ್ಕೊಂದು ಒಳ್ಳೇದಾಗಬೇಕು, ನಮ್ಮಿಂದ ಆಗೋ ಸಹಾಯಗಳನ್ನ ಮತ್ತೊಂದು ಒಂದೊಬ್ರಿಗೆ ಒಳ್ಳೇದಾಗಲಿ, ಕಷ್ಟದಲ್ಲಿರೋರಿಗೂ ಒಳ್ಳೇದಾಗಲಿ, ಸುಖವಾಗಿರಲಿ, ತುಂಬ ಚೆನ್ನಾಗಿರಲಿ ಅಂತ ಹಾರೈಸೋರು. ಮತ್ತು ಈ ಮೈಸೂರು ಭಾಗಕ್ಕೆ ಅಂತ ಬಂದಾಗ ಮಾವಾಡಿಗರಿಗೆ ಕೆಲವು ಇಲ್ಲಿ ವಾತಾವರಣಗಳ ಬಗ್ಗೆ ಅವ್ರಿಗೆ ಅನುಭವ ಇರೋದಿಲ್ಲ, ತೀರಾ ಕಡಿಮೆ ಇರುತ್ತೆ. ಮತ್ತು ಇಲ್ಲಿ ಊಟದ ಬಗ್ಗೆನೂ ಅವ್ರಿಗೆ ಅಷ್ಟು ಗೊತ್ತಿರಲ್ಲ. ಆದ್ದರಿಂದ ಅವ್ರಿಗೆ ಒಳ್ಳೆ ಊಟ ಕೊಡೋಣ, ಒಂದು ಒಳ್ಳೆ ಚೆನ್ನಾಗಿ ತಿನ್ನಲಿ ನಮ್ಮವರು, ನಮ್ಮ ಮೈಸೂರು ಬಗ್ಗೆ ಒಂದು ಒಳ್ಳೆ ಚೆನ್ನಾಗಿರಲಿ, ಅವರು ಮೈಸೂರು ಬಂದಾಗ ಇಂಥವ್ರು ಇದ್ರು ಅಂತ ಒಂದು ನೆನೆಸ್ಕೊಳ್ಳಿ, ಮಾಡಲಿ, ಈ ಸಮಾಜಕ್ಕೊಂದು ಒಳ್ಳೇದಾಗಲಿ ಅಂತ ಅಮ್ಮವ್ರು ಯಾವಾಗಲೂ ತುಂಬ ಆಶಿಸ್ತಾರೆ ಸರ್. Thank you sir.
ಪ್ರತಿ ವರ್ಷನೇ ಈ ರೀತಿ ನಿಮ್ಮ ಹೆಸರು?
ಆ?